Chaitra Kundapura ಆಚೆ ಹೋಗ್ತಿದ್ದಂತೆ ಉಳಿದ ಸ್ಪರ್ಧಿಗಳಿಗೆ ಜೋರು ಮಾತುಕತೆ ಏನದು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ big reality show Bigg Boss season 11 ದಿನದಿಂದ ದಿನಕ್ಕೊಂದು ಹೊಸ ಹೊಸ ಟ್ವಿಸ್ಟ್ ಕೂಡ ಪಡೆದುಕೊಂಡು ಮುನ್ನುಗ್ತಾ ಇದೆ. ಇದೇ ಹೊತ್ತಿನಲ್ಲಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಲು ಇಬ್ಬರು ಸ್ಪರ್ಧಿಗಳು ರೆಡಿ ಆಗಿದ್ದಾರೆ. ಒಂದು ಐಶ್ವರ್ಯ ಸಿಂಧೋಗಿ, ಮತ್ತೊಂದು ಚೈತ್ರ ಕುಂದಾಪುರ ಅವರು. ಕಳೆದ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಬರೋದಕ್ಕಾಗಿ ಬಾಟಮ್ ಎರಡನೇ ಸ್ಥಾನದಲ್ಲಿದ್ದರು. ಆದರೆ ಈಗ ಮತ್ತೆ ಅದೇ ಸ್ಥಾನ ಐಶ್ವರ್ಯ ಸಿಂಧೋಗಿ ಅವರಿಗೆ ಮರುಕಳಿಸಿದೆ. ರಿಲೀಸ್ ಆದ ಹೊಸ ಪ್ರೊಮೋದಲ್ಲಿ ಕಿಚ್ಚ ಸುದೀಪ್ ಇಬ್ಬರು ಸ್ಪರ್ಧಿಗಳನ್ನು ಬಾಟಮ್ ಟು ತಂದು ನಿಲ್ಲಿಸಿದ್ದಾರೆ. ಆದರೆ ಅದರಲ್ಲಿ ಐಶ್ವರ್ಯ ಹಾಗೂ ಚೈತ್ರ ಕುಂದಾಪುರ ಇದ್ದಾರೆ. ಇವರಲ್ಲಿ ಈ ಸಲ ಮನೆಯಿಂದ ಒಬ್ಬರ ಅಥವಾ ಇಬ್ಬರ ಹೋಗ್ತಾರೆ ಅಂತ ಕೇಳಿದ್ದಾರೆ. ಹೌದು, ಇದಾದ ಬಳಿಕ ಇಬ್ಬರು ಹೊರಗಡೆ ಬರೋದಾದರೆ ಮುಖ್ಯ ದ್ವಾರದಿಂದ ಬರುತ್ತಿಲ್ಲ, ಬದಲಾಗಿ ಬೇರೆ ದಾರಿ ಇದೆ ಎಂದು ಹೇಳುತ್ತಾ ಚೈತ್ರ ಕುಂದಾಪುರಗೆ ಕನ್ಫೆಷನ್ ರೂಮ್ಗೆ ಕಳಿಸಲಾಗಿದೆ. ಐಶ್ವರ್ಯ ಅವರನ್ನ ಆಕ್ಟಿವ್ ರೂಮಿಗೆ ಕಳಿಸಲಾಗಿದೆ. ಇನ್ನು ಕನ್ಫೆಷನ್ ರೂಮ್ಗೆ ಹೋಗಿರೋ ಚೈತ್ರ ಕುಂದಾಪುರ ಅಲ್ಲಿಂದಾನೇ ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಎಂದು ನೋಡ್ತಾ ಇರ್ತಾರೆ. ಚೈತ್ರ ಕುಂದಾಪುರ ಅವರೇ ಬಿಗ್ ಬಾಸ್ ಮನೆಯಿಂದ ಔಟ್ ಆದ್ರು ಅಂತಾನೆ ಎಲ್ಲರೂ ಭಾವಿಸಿದ್ದಾರೆ. ಆದರೆ ಕೊನೆಯ ಕ್ಷಣದಲ್ಲಿ ಬಿಗ್ ಬಾಸ್ ಮತ್ತೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಅದೇನೆಂದ್ರೆ, ಎಲ್ಲರೂ ಬಿಗ್ ಬಾಸ್ ಮನೆಯಿಂದ ಯಾವ ಸ್ಪರ್ಧಿ ಆಚೆ ಹೋಗಬೇಕು ಅಂತ ಕಿಚ್ಚ ಸುದೀಪ್ ಕೇಳ್ತಾರೆ. ಆಗ ಮನೆಯಲ್ಲಿರೋ ಸ್ಪರ್ಧಿಗಳು ಚೈತ್ರ ಕುಂದಾಪುರ ಹೆಸರನ್ನು ಹೇಳ್ತಾರೆ. ಇದಾದ ಬಳಿಕ ಕಿಚ್ಚ ಸುದೀಪ್ ಅವರು ಆದೇಶದಂತೆ ಚೈತ್ರ ಕುಂದಾಪುರ ಕನ್ಫೆಷನ್ ರೂಮ್ಗೆ ಹೋಗಿದ್ದಾರೆ. ಅಲ್ಲಿ ಅವರಿಗೆ ಒಂದು ಹೆಡ್ ಸೆಟ್ ಕೊಡಲಾಗುತ್ತೆ. ಯಾರೆಲ್ಲ ಯಾವ ಸ್ಪರ್ಧಿ ವಿಚಾರದ ಬಗ್ಗೆ ಮಾತನಾಡ್ತಿದ್ದಾರೆ ಅಂತ ಕೇಳಿದ್ದಾರೆ. ಚೈತ್ರ ಕುಂದಾಪುರ ಹೋದ ಕೆಲವು ಹೊತ್ತಿನಲ್ಲಿ ಉಳಿದ ಸ್ಪರ್ಧಿಗಳು ಇವರ ಬಗ್ಗೆ ಮಾತನಾಡಿಕೊಂಡಿದ್ದಾರೆ. ಒಂದು ಕಡೆ ಹನುಮಂತ ಚೈತ್ರಕ್ಕ ಹೋದ್ಲು ಪಾಪ ಎಂದರೆ, ಧನರಾಜ್ ಚೈತ್ರ ಅವರಿಗೆ ಟಾಟಾ ಬೈ ಬೈ ಅಂತ ಮಾಡಿದ್ದಾರೆ. ಆಗ ರಜತ್ ಅವರು ಜನಕ್ಕೆ ಈ ಯಮ್ಮ ಮಾತಾಡಿದ್ದೇ ಮಾತನಾಡ್ತಿದ್ದಾಳೆ ಅಂತ ಹೆರಿಟೇಟ್ ಅನಿಸ್ತಿರಬಹುದು ಎಂದಿದ್ದಾರೆ. ಈ ಎಲ್ಲ ಮಾತುಗಳನ್ನು ಚೈತ್ರ ಕುಂದಾಪುರ ಅವರು ಕೇಳಿಸಿಕೊಂಡಿದ್ದು, ನಿಜವಾದ ಬಿಗ್ ಬಾಸ್ ಮನೆಯ ಆಟ ಅಂದರೆ ಇದೇ ಎಂದು ಚುಚ್ಚು ಮಾತುಗಳನ್ನು ಕೇಳಿ ಬಿಕ್ಕಿ ಬಿಕ್ಕಿ ಹತ್ತಿದ್ದಾರೆ. ಇನ್ನು ಕೆಲವು ದಿನಗಳ ಸೀಕ್ರೆಟ್ ರೂಮ್ಗೆ ಬಗ್ಗೆ ಸಖತ್ ಚರ್ಚೆಗಳು ಆಗಿತ್ತು. ಇದೀಗ ಚೈತ್ರ ಅವರನ್ನ ಸೀಕ್ರೆಟ್ ರೂಮ್ಗೆ ಕಳಿಸಿರುವ ಪ್ರೋಮೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಆದರೆ ಕಾದು ನೋಡಬೇಕಾದ ವೀಕ್ಷಕರೇ, ಈ ವಾರ ಬಿಗ್ ಬಾಸ್ ಮನೆಯಿಂದ ಹೋಗಿದ್ದು ಯಾರು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ವೀಕ್ಷಕರು. Thank you.